ಜಾಲಿನೆಗ್ಗಿಲು ಕ್ಷುದ್ರ ಶಿಲೆ ಬರಿಗಾಲ ಪುರುಷನ ಭಾತಿಪುದು ಚಮ್ಮಾಳಿಗೆಯ ಮೆಟ್ಟಿದವ ಗುಂಟೆ ಕಂಟಕಗಳ ಭಯ. ಚೇಳು ಸರ್ಪವ ಕೊಂದ ವಾರ್ತೆಯ ಕೇಳಿ ಮೋದಿಪಗಿಲ್ಲವ ಖಯಮನಾಳುಗಳ ಭಯವಿಲ್ಲ ದೈತ್ಯರ ನಿಂದಿಸುವ ನರಗೆ.
ಗೋವಿಂದ ಗೋಕುಲಪತೆ ನವನೀತ ಚೋರ ಶ್ರೀನಂದನಂದನ ಮುಕುಂದ ದಯಾಪರೇತಿ ಶ್ರೀಕೃಷ್ಣ ಮನ್ಮರಣ ಉಪಾಗತೇತು ತ್ವನ್ನಾಮಧ್ವಚನ ಗೋಚರತಾಮುಪೈತು. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದೈತ್ಯ ತಾರತಮ್ಯ ಸಂಧಿ ಪದ್ಯ 23. ಜಾಲಿನೆಗ್ಗಲು ಕ್ಷುದ್ರ ಶಿಲೆ ಬರಿಗಾಲ ಪುರುಷನ ಬಾಧಿಪುವು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ದೈತ್ಯರನ್ನು ನಿಂದಿಸುವವರಿಗೂ ಮತ್ತು ದುಷ್ಟ ಜಂತುಗಳ ಸಂಹಾರದಿಂದ ಯಮದೇವರ ಭಯವಿಲ್ಲವೆಂದು ತಿಳಿಸುತ್ತಾರೆ. ಜಾಲಿ ಮರದ ಮುಳ್ಳು ಸೂಕ್ಷ್ಮವಾಗಿ ಚೂಪಾಗಿರುವುದು. ಈ ಮುಳ್ಳು ಕಾಲಿಗೆ ಚುಚ್ಚಿದಾಗ ಬಾಧೆ ವಿಪರೀತ. ಹಾಗೆಯೇ ನೆಗ್ಗಿಲು ಮರದ ಮುಳ್ಳು ವಿಷಪೂರಿತವಾದದ್ದು. ಹಚ್ಚಿದರೆ ಕಾಲು ನಂಜಾಗಿ ಊದಿಕೊಳ್ಳುವುದು. ಅದೇ ರಸ್ತೆಯಲ್ಲಿ ಬಿದ್ದಿರುವ ಸಣ್ಣ ಸಣ್ಣ ಕಲ್ಲುಗಳು ಒರಟಾಗಿದ್ದು ಚೂಪಾಗಿ ಇರುವವು. ಇಂತಹ ಚಿಕ್ಕ ಚಿಕ್ಕ ಕಲ್ಲುಗಳನ್ನು ಕ್ಷುದ್ರ ಶಿಲೆಯೇ ಎಂದಿದ್ದಾರೆ. ಪಾದರಕ್ಷೆಯನ್ನು ಹಾಕಿಕೊಳ್ಳದೆ ಬರೀ ಕಾಲಿನಲ್ಲಿ ನಡೆಯುವವನಿಗೆ ಜಾಲಿ ಮುಳ್ಳು, ನೆಗ್ಗಿಲ ಮುಳ್ಳು, ಚೂಪಾಗಿ ಕಲ್ಲುಗಳು ತಾಗಿ ಚುಚ್ಚಿ ಚರ್ಮವನ್ನು ಸೀಳಿ ನೋವನ್ನುಂಟು ಮಾಡುವವು. ಆದರೆ ಚರ್ಮದಿಂದ ಮಾಡಿದ ದಪ್ಪತಳವಿರುವ ಪಾದರಕ್ಷೆ ಚಮ್ಮೋಳಿಗೆಯನ್ನು ಧರಿಸಿಕೊಂಡು ಓಡಾಡುವ ಪುರುಷನಿಗೆ ಇಂತಹ ಕಂಟಕಗಳ ಭಯವಾಗಲಿ ತದ್ವಾರ ಬಾಧೆಯಾಗಲಿ ಇಲ್ಲ. ಚೇಳು, ಸರ್ಪ ಮುಂತಾದ ಪ್ರಾಣಿಗಳು ಕ್ಷುದ್ರ ಜಂತುಗಳು. ಅಂತಹ ಅವುಗಳು ಕಡಿದಾಗ ವಿಷವು ಶರೀರದಾದ್ಯಂತ ವ್ಯಾಪಿಸುವುದು. ಹಿಂಸಕಾರಕ ಜಂತುಗಳನ್ನು ಕೊಲ್ಲುವುದು ಪಾಪಕಾರ್ಯವಲ್ಲ. ಅವುಗಳನ್ನು ಕೊಂದ ವಾರ್ತೆಯನ್ನು ಕೇಳಿ ಸಂತೋಷ ಪಡುವವನಿಗೆ ಪಾಪರೂಪವಾದ ದೋಷಗಳ ಲೇಪವಿಲ್ಲ. ಪ್ರಸಕ್ತ ಪದ್ಯದಲ್ಲಿ ಬಾಧಾರೂಪವಾದ ಮುಳ್ಳುಗಳು ದೈತ್ಯರ ಸದೃಶ. ದೈತ್ಯರು ಯಾವಾಗಲೂ ಹಿಂಸಕರು. ಪಾದರಕ್ಷೆಗಳ ಧಾರಣೆಯಿಂದ ಈ ಮುಳ್ಳುಗಳ ಬಾಧೆ ಯಾವ ರೀತಿ ಇಲ್ಲವೋ ದೈತ್ಯರ ದೂಷಣೆ ಎಂಬ ವ್ಯಾಪಾರದಿಂದ ಪಾಪ ಸಂಭವಿಸುವುದಿಲ್ಲ.
ಹಿಂಸೆಯನ್ನುಂಟು ಮಾಡುವ ಕ್ಷುದ್ರ ಜಂತುಗಳ ಸಂಹಾರ ಮತ್ತು ಅದರ ವಾರ್ತೆ ಕೇಳಿ ಸಂತೋಷ ಪಡುವವರಿಗೆ ಯಮನ ದೂತರ ಭಯವಿಲ್ಲ, ಪಾಪದಿಂದ ರೂಪವಾಗಿರುವುದು. ಆದ್ದರಿಂದ ದೈತ್ಯರು ಮತ್ತು ದುಷ್ಟ ಸ್ವಭಾವದ ಜನರ ದೂಷಣೆಯು ಸಜ್ಜನರಿಗೆ ಭೂಷಣವೇ ಹೊರತು ಪಾಪಕ್ಕೆ ಕಾರಣವಾಗುವುದಿಲ್ಲ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.